ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ಭಾಷಣ ಮಾಡಿರೋದು ನಾನು ಭಾಳ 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 ಗಂಭೀರವಾಗಿ ನೋಡ್ತಾ ಇದ್ದೆ. ಭಾಷಣ ಉದ್ದಕ್ಕೂ ಸಹ ಈ ರಾಷ್ಟ್ರಕ್ಕೆ, ದೇಶಕ್ಕೆ ಏನು ಮಾಡ್ತೀವಿ ಅಂತ ಹೇಳಲಿಲ್ಲ. ನೀಟಲ್ಲಿ ವಿದ್ಯಾರ್ಥಿಗಳು ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಪರೀಕ್ಷೆಯಲ್ಲಿ ತೊಂದರೆಗೀಡಾಗಿದ್ದಾರೆ, ಅವ್ರ ಬಗ್ಗೆ ಒಂದು ಮಾತಿಲ್ಲ. ಮಣಿಪುರ್ ಎಂ ಪಿಯಲ್ಲಿ ಭಾಷಣ ಮಾಡಿದ್ರು, ಅಲ್ಲಿ ಅರವತ್ತು ಸಾವಿರ ಜನ ರಿಲೀಫ್ ಕ್ಯಾಂಪಲ್ಲಿ ಇದ್ದಾರೆ ಅಂತೇಳಿ ಅವ್ರ ಬಗ್ಗೆ ಏನು ಮಾತಾಡಲಿಲ್ಲ. ಚೈನಾ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒತ್ತುವರಿ ಮಾಡಿದರೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಭಾಷಣ ಉದ್ದಕ್ಕೂ ಸಹ ರಾಹುಲ್ ಗಾಂಧಿ ಅವ್ರನ್ನ ಟೀಕೆ ಮಾಡೋದು ಬಿಟ್ಟರೆ ಬೇರೆ ಏನು ಇವ್ರು ಇವ್ರಿಗೆ ಮಾಡ್ಲಿಕ್ಕಾಗಲ್ಲ. ನನ್ನ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ನಾನು ರಾಜ್ಯಸಭೆಯಲ್ಲಿದ್ದವನು, ರಾಷ್ಟ್ರೀಯ ರಾಜಕಾರಣದಲ್ಲಿದ್ದವನು. ಯಾವುದೇ ಪ್ರಧಾನಮಂತ್ರಿಗಳು ಇಷ್ಟೊಂದು ಕೀಳು ಮಟ್ಟದಲ್ಲಿ ಭಾಷಣವನ್ನು ನಾವು ಮಾಡಿರ್ತಕ್ಕಂಥದ್ದು ನಾವು ನೋಡಿಲ್ಲ. ಅದರ ಜೊತೆಗೆ ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಮಾತಾಡಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಇದ್ದಾಗ ನಾವು ಯಾರೂ ಸಹ ಕಾಶ್ಮೀರಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ, ಅದು ಸಹ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು. ಆರ್ಟಿಕಲ್ ತ್ರೀ ಸೆವೆಂಟಿ ಈಗಲೂ ಸಹ ಸಂವಿಧಾನದಲ್ಲಿದೆ. ಇವರು ಹತ್ತು ವರ್ಷಗಳ ಕಾಲ ಸ್ಪಷ್ಟವಾದ ಬಹುಮತ ಇತ್ತು ಆರ್ಟಿಕಲ್ ತ್ರೀ ಸೆವೆಂಟಿನಲ್ಲಿ. ಆರ್ಟಿಕಲ್ ಅದರಲ್ಲಿ ಸಬ್ಸ್ ತರ್ಟಿ ಫೈವ್ ಸಿ ಎಲ್ಲ ತೆಗೆದು ಮಾಡಿದವರು ತುರ್ತು ಪರಿಸ್ಥಿತಿಯ ಮುನ್ನೂರ ಐವತ್ತೆರಡು ಸಹ ತೆಗಿಬೋದಿತ್ತಲ್ಲ, ಅದ್ರ ಬಗ್ಗೆ ಅವರು ಯಾರೂ ಸಹ ಚಕಾರ ಎತ್ತಲಿಲ್ಲ. ಇಂದಿರಾ ಗಾಂಧಿಯವರು ಎಲ್ಲೂ ಸಹ ಅವರ ವಿರೋಧಿಗಳ ಮನೆ ಹತ್ರ ಬುಲ್ಡೋಸರ್ಗಳು ಕಳಿಸ್ಲಿಲ್ಲ. I P S ಆಫೀಸರ್ಗಳು, I A S ಆಫೀಸರ್ಗಳನ್ನ ಜೈಲಿಗೆ ಹಾಕಲಿಲ್ಲ, ಫೇಕ್ ಎನ್ಕೌಂಟರ್ಗಳು ಮಾಡಲಿಲ್ಲ. ಅದ್ರ ಜೊತೆಗೆ ನರೇಂದ್ರ ಮೋದಿ ಅವರು ಭಾಷಣದಲ್ಲಿ ವಿವೇಕಾನಂದ ಮತ್ತು ಸಾವರ್ಕರ್ ವಿಚಾರವನ್ನು ಸಹ ಹೇಳಿದರು. ಅದರಲ್ಲೂ ಸಹ ಸಾವಿರದ ಎಂಟುನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ಚಿಕಾಗೋದಲ್ಲಿ ಮಾಡಿದಂಥ ಭಾಷಣವನ್ನು ಅವ್ರು ಅವರು ಜನಸಾಮಾನ್ಯರಿಗೆ ಹೇಳ್ತಾ ಇದ್ರು. ಚಿಕಾಗೋದಲ್ಲಿ ಭಾಷಣ ಮಾಡಿರ್ತಕ್ಕಂಥದ್ದು ವಿವೇಕಾನಂದ ಅವರು, I am proud of my country because it give shelter to the persecuted minorities ಅಂತ ಹೇಳಿ. ಅವರು ಇಂಗ್ಲಿಷ್ ಕನ್ನಡದಲ್ಲಿ ನಾನು ನಮ್ಮ ದೇಶದ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ಭಾರತ ದೇಶದವನು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ತುಳಿತಕ್ಕೆ, ಶೋಷಣೆಗೆ ಮತ್ತು ದಬ್ಬಾಳಿಕೆಗೆ ಒಳಗಾದಂಥ ಎಲ್ಲರಿಗೂ ಸಹ, ಎಲ್ಲ ಧರ್ಮ, ಜಾತಿ, ಭಾಷೆಯವರಿಗೆ ನಾನು ನನ್ನ ಬಾ ರಾಷ್ಟ್ರದಲ್ಲಿ ಅವ್ರಿಗೆ ಅವ ಇರಲಿಕ್ಕೆ ಆಶ್ರಯವನ್ನು ಕೊಡ್ತೀನಿ, ಅದಕ್ಕೋಸ್ಕರ ನಾನು ಹೆಮ್ಮೆ ಅಂತ ಹೇಳ್ತಾರೆ. ಆದರೆ ಅದನ್ನು ವಿವೇಕಾನಂದ ಅವರ ಹೆಸರು ಹೇಳಲಿಕ್ಕೂ ಸಹ ಯೋಗ್ಯರಲ್ಲದ ಅಂತ ಇರೋರು ನರೇಂದ್ರ ಮೋದಿ ಅವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಅದ್ರ ಜೊತೆ ಸಾವರ್ಕರ್ ಅವ್ರ ಬಗ್ಗೆನೂ ಕೂಡ ಹೇಳಿದ್ರು. ಸಾವರ್ಕರ್ ಅವರು ಯಾವುದೇ ಧರ್ಮದ ಪರ ಇರಲಿಲ್ಲ. ಅವರು ಅವರೊಬ್ಬರು ಆ ನಾಸ್ತಿಕರವರು, ದೇವರ ಮೇಲೆ ನಂಬಿಕೆ ಇಲ್ಲದಂಥವ್ರು. ಅವ್ರನ್ನ ಕಟ್ಕೊಂಡು ಸಾವರ್ಕರ್ ಅವ್ರನ್ನ ವಿವೇಕಾನಂದವ್ರ ಒಟ್ಟಿಗೆ ಇವರು ಭಾಷಣ ಮಾಡೋದು ನೋಡಿದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನೀವು ನೋಡಬೇಕಾಗಿತ್ತು.
ಭಾಷಣ ಮಾಡೋ ಸಂದರ್ಭದಲ್ಲಿ ಹಿಂದೆ ವೆಸ್ಟ್ ಬೆಂಗಾಲಲ್ಲಿ ಹೋಗಿದ್ದರು. ಅಲ್ಲಿ ಮಮತಾ ಬ್ಯಾನರ್ಜಿ ಅವ್ರಿಗೆ ಇಲ್ಲಿ ಮಹಾರಾಣಿ ಕಾಲೇಜು, ಮೌಂಟ್ ಕಾರ್ಮಲ್ ಕಾಲೇಜ್ ಹತ್ರ ಹುಡುಗರು ಕೂತ್ಕೊಂಡು ಆ ಹೆಣ್ಮಕ್ಳನ್ನ ಟೇಸ್ಟೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಅವ್ರಿಗೆ ಅವ್ರಿಗೇನಂತಾರೆ ಅಂದರೆ ಬೀದಿ ಕಾಮಂಡ್ರ ಅಂತ ಹೇಳ್ತಾರೆ ನೋಡಿ, ಅವ್ರಿಗೆ ಅನುಭವ ಚೆನ್ನಾಗಿದೆ. ಬೀದಿ ಕಾಮಂಡ್ರು ಅಂತ ಹೇಳ್ತಾರೆ. ದೀದಿ ಓ ದೀದಿ ಅಂತೇಳಿ ಮ ಮಮತಾ ಬ್ಯಾನರ್ಜಿ ಅವ್ರಿಗೇನು ಹೇಳಕ್ಕೆ ಹೋದ್ರು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಅದಲ್ಲದೆ ನಮ್ಮ ಶಶಿ ತರೂರ್ ಅವರ ಮದುವೆ ವಿಚಾರದಲ್ಲಿ ಫಿಫ್ಟಿ ಕ್ರೋರ್ ಗರ್ಲ್ ಫ್ರೆಂಡ್ ಅಂದರು. ನಮ್ಮ ನಾಯಕರ ಬಗ್ಗೆ ಜರ್ಸಿ ಕೌ ಅಂತೆಲ್ಲ ಮಾತಾಡಿದ್ದಾರೆ, ವಿಧವಾ ಅಂತೆಲ್ಲ ಹೇಳಿ ಮಾತಾಡಿರ್ತಕ್ಕಂಥ ಮನುಷ್ಯ ಪ್ರಧಾನಮಂತ್ರಿ ಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ. ಪಿ ಎಮ್ ಅಂತ ಹೇಳಿದ್ರೆ ಇವ್ರು ತಿಳ್ಕೊಂಡಿರೋದು ಪಂಚಾಯತಿ ಮೆಂಬರ್. ನಮ್ಮ ಕರ್ನಾಟಕ ರಾಜ್ಯದ ಪಂಚಾಯತಿ ಮೆಂಬರ್ಗಳು ಭಾಳ ಇನ್ನೂ ಭಾಳ ಚೆನ್ನಾಗಿ ಈ ಭಾಷಣ ಮಾತಾಡ್ತಾರೆ ಇವರು ಕೊಟ್ಟರೆ.